ಹಾಯ್ ಆಲ್, ಅಸ್ಸಲಾಮು ಅಲೈಕುಮ್, welcome back Haniya mishu vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನನ್ನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನನ್ನ ಲೈಫ್ ಸ್ಟೈಲ್ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂದ್ಕೊಳ್ತಾ ಇದ್ದೆ. ಇವತ್ತು ಕರೆಕ್ಟ್ ಟೈಮ್ ಬಂದಿದೆ, ಇವತ್ತು ಮಾಡೇ ಬಿಡೋಣ ಅಂದ್ಕೊಂಡು ಮಾಡ್ತಾ ಇದ್ದೇನೆ. ಏನು ಅಂತ ನೋಡೋಣ ಬನ್ನಿ. ಏನು ಮಾಡೋಕ್ಕೆ ಹೋಗ್ತಿದ್ದೀನಿ ಅಂದ್ಕೊಂಡಿದ್ದೀರಾ? ಕಾರ್ ತೋರಿಸ್ತದಳೆ, ಇಲ್ಲಿಗೆ ಹೊರಟಿರೋದಾ? ಆ ಥರ ಏನಿಲ್ಲ. ನಾನು ಯಾವಾಗಲೂ ನನ್ನ ಹಸ್ಬೆಂಡಿಗೆ ಮಾಡಿಕೊಡೋ ಸಣ್ಣ ಹೆಲ್ಪ್ ಅಂತಲೇ ಹೇಳ್ಬೋದು. ಕಾರ್ ಕ್ಲೀನಿಂಗ್, ಕಾರ್ ವಾಷಿಂಗ್ ಅಂತ ಆ ಥರ ಫಸ್ಟ್ ವೀಡಿಯೋಗಾಗಿ ಮಾಡ್ತಿರೋದೇನಲ್ಲ, ನಂದು ಲೈಫ್ ಸ್ಟೈಲ. ಯಾವಾಗಲೂ ನಾನು ತೊಳ್ಕೊಡ್ತೀನಿ, ಕ್ಲೀನ್ ಮಾಡಿಕೊಡ್ತೀನಿ. ಆ ಥರ ಸ್ಟಾರ್ಟ್ ಮಾಡೋಣ ನಾನು ವ್ಲಾಗ್ ಅಂತ. ಕ್ಲೀನ್ ಮಾಡೋಣ. ಒಳಗಡೆ ಎಲ್ಲ ನೋಡಿ, ಫುಲ್ ಕ್ಲೀನ್ ಏನಿಲ್ಲ, ಒಂದು ವಾರ ಏನೋ ಆಗಿರ್ಬೋದು, ಫುಲ್ ಗಲೀಜಾಗಿಬಿಟ್ಟಿದೆ. ಇದೆಲ್ಲ ತೆಗ್ದು ಹೊರಗಡೆ ಹಾಕಬೇಕು. ಒಳಗಡೆ ಫುಲ್ ಕಸಗಳಾಗ್ಬಿಟ್ಟಿದೆ, ಫುಲ್ ಮಣ್ಣು ಧೂಳು ಅದನ್ನೆಲ್ಲ ತೆಗೆದು ಹೊರಗಡೆ ಇಟ್ಟು, ಮ್ಯಾಟನ್ನ ಒಳಗಡೆ ಏನೆಲ್ಲ ಐಟಮ್ಗಳಿರುತ್ತೆ ಅದನ್ನೆಲ್ಲ ತೆಗ್ದು ಹೊರಗಡೆ ಇಟ್ಟು, ಆಮೇಲೆ ಅದರೊಳಗಡೆ ಇರೋ ಕಾರ್ ಒಳಗಡೆ ಎಲ್ಲ ಡಸ್ಟ್ ಎಲ್ಲ ತೆಗ್ದು ಫುಲ್ ಕ್ಲೀನ್ ಮಾಡಾದಮೇಲೆ ಹೊರಗಡೆ ಸ್ವಲ್ಪ ನೀರೆಲ್ಲ ಹಾಕಿ ಪೈಪಲ್ಲಿ, ಆಮೇಲೆ ಮತ್ತೆ ಒಂದು ಬಕೆಟಲ್ಲಿ ಶ್ಯಾಂಪು ತೊಗೊಂಡು ಅದನ್ನು ಮಿಕ್ಸ್ ಮಾಡಿ ಹೊರಗಡೆ ಫುಲ್ ಒಂದು ಟವಲಲ್ಲಿ ಈ ಥರ ಒರೆಸಿ ಕ್ಲೀನ್ ಮಾಡಾದಮೇಲೆ ಆಮೇಲೆ ನೀರು ತೆಗ್ದು ಹಾಕಬೇಕಾಗುತ್ತೆ. ನೋಡಿ, ನೀವು ಟ್ರೈ ಮಾಡಿ, ನಿಮ್ಮ ಹಸ್ಬೆಂಡು ಕಾರು ಅಲ್ಲಾದರೆ ಅಣ್ಣ ತಮ್ಮ ಯಾರ್ದಾದರೂ ಮನೇಲಿರೋ ಯಾರ ಕಾರಾದರೂ ಕ್ಲೀನ್ ಮಾಡಿ, ವೆಹಿಕಲ್ಸ್ನ ಕ್ಲೀನ್ ಮಾಡಿಕೊಡಿ, ಅವರಿಗೂ ತುಂಬ ಖುಷಿಯಾಗುತ್ತೆ. ಈ ಥರ ಟ್ರೈ ಮಾಡಿ, ಏನಾದರೂ ಚೆನ್ನಾಗಾಗುತ್ತೆ. ಪೈಪ್ ತಗೊಂಡು ಈ ಥರ ನೀರು ಹಾರಿಸಿ ತೊಳೆದ್ರೆ ಫುಲ್ ಫ್ರೆಶ್ ಆಗಿ ಕಾರ್ ನ್ಯೂ ಕಾರ್ ಥರ ಆಗಿಬಿಡುತ್ತೆ. ನಿಮಗೆ ಯಾರಾದರೂ ಸರ್ವಿಸಿಗೆ ಕೊಡಬೇಕಂತ ಇದ್ದರೆ ನನ್ನ ಹತ್ರ ತೊಗೊಬಂದು ಬಿಟ್ಬಿಡಬೇಡಿ, ಯಾಕಂದರೆ ಅಷ್ಟು ಚೆನ್ನಾಗಿ ಸರ್ವಿಸ್ ಏನು ಕೊಡಲ್ಲ ಕಾರಿಗೆ. ನಾನು ಜಸ್ಟ್ ಒಂದು ಕ್ಲೀನ್ ಅಷ್ಟೇ. ನೋಡಿ, ಜಸ್ಟ್ ಫುಲ್ ಫ್ರೆಶ್ ಆಗಿ ಕಾರ್ ರೆಡಿ ಆಗಿದೆ, ಕ್ಲೀನ್ ಆಗಿದೆ. ನೆಕ್ಸ್ಟ್ ಇದ್ರೊಳಗಡೆಲ್ಲ ನೋಡಿ ಫುಲ್ ರೆಡಿ ಮಾಡಿಟ್ಟಿದ್ದೀನಿ. ಎಲ್ಲ ಮ್ಯಾಟೆಲ್ಲ ಹಾಕಿ ಫುಲ್ ಸೀಟೆಲ್ಲ ಒರೆಸಿ ಫುಲ್. ಆಮೇಲೆ ಒಡನಾಲ್ ಇರುತ್ತೆ ಸ್ಪ್ರೇ, ನಾನು ರೂಮ್ ಸ್ಪ್ರೇ ತೊಗೊಂಡಿದ್ದೀನಿ, ನೀವು ತೊಗೊಬಿಟ್ಬಿಟ್ಟಿದ್ದೀರಾ, ಕಾರ್ ಸ್ಪ್ರೇ ತೊಗೊಳ್ಳಿ. ಆಮೇಲೆ ಫುಲ್ ಫ್ರೆಶ್ ಮಾಡಿ ಆದಮೇಲೆ ಫುಲ್ ಚಂದ ಘಮ ಘಮ ಅನ್ನುತ್ತೆ ಕಾರು ಓಪನ್ ಮಾಡಿ ಕೂರುವಾಗ. ಒಂದು ಬಟ್ಟೆ ತೊಗೊಂಡು ಸ್ವಲ್ಪ ಸ್ಟೇರಿಂಗು, ಗ್ಲಾಸ್ ಆ ಥರ ಎಲ್ಲ ಫುಲ್ ತೊಳೆದ್ರೆಲ್ಲ ಒರೆಸ್ಬಿಟ್ರೆ ಚೆನ್ನಾಗಾಗುತ್ತೆ. ನೀವು ಕಾರ್ ಥರ ರೆಡಿ ಆಗಿಬಿಡುತ್ತೆ. ನೀವು ಈ ಟಿಪ್ಸ್ನ ತೊಗೊಂಡು ಮಾಡಿ, ಚೆನ್ನಾಗಿರುತ್ತೆ.